ಕೊಪ್ಪಳದಲ್ಲಿ ನಿನ್ನೆ ಆಯೋಜಿಸಿದ್ದ ಕಲಬುರಗಿ ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟಕ್ಕೆ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ವಿಠ್ಠಲ್ ಜಾಬಗೌಡ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆಯ ಖಾತರಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷ ಮಂಜುನಾಥ್ ಗೊಂಡಬಾಳ, ಕ್ರೀಡಾ ತರಬೇತುದಾರರು, ಕ್ರೀಡಾಪಟುಗಳು ಉಪಸ್ಥಿತರಿದ್ದರು.
ಮುಖ್ಯಮಂತ್ರಿಗಳ ಪದಕ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸ್ಬೇಕಂತ ಮತ್ತೊಮ್ಮೆ ಮತ್ತೊಮ್ಮೆ.
ಇದೇ ಸಂದರ್ಭದಲ್ಲಿ ಕ್ರೀಡಾಪಟುಗಳಿಂದ ಪ್ರತಿಜ್ಞಾವಿಧಿ ಸ್ವೀಕರಿಸಲಾಯಿತು. ಕುಸ್ತಿ, ನೆಟ್ಬಾಲ್, ಟ್ಯಾಕೊಂಡ ಕ್ರೀಡೆಗಳಲ್ಲಿ ಕಲಬುರಗಿ, ಕೊಪ್ಪಳ, ವಿಜಯನಗರ, ಬೀದರ್, ಬಳ್ಳಾರಿ, ರಾಯಚೂರು ಹಾಗೂ ಯಾದಗಿರಿ ಜಿಲ್ಲೆಗಳ ಕ್ರೀಡಾಪಟುಗಳು ಭಾಗವಹಿಸಿದ್ದರು.
ಕಲಬುರಗಿ ವಿಭಾಗ ಮಟ್ಟದ.
ಪ್ರತಿ ವರ್ಷ ದಸರಾ ಕ್ರೀಡಾಕೂಟ
ದೂರದರ್ಶನದೊಂದಿಗೆ ವಿಠ್ಠಲ್ ಜಾಬಗೌಡ ಕಲ್ಯಾಣ ಕರ್ನಾಟಕ ಭಾಗದ 7 ಜಿಲ್ಲೆಗಳಲ್ಲಿ ವಿಭಾಗ ಮಟ್ಟದಲ್ಲಿ ವಿಜೇತರಾದ ಕ್ರೀಡಾಪಟುಗಳು ರಾಜ್ಯ ಮಟ್ಟದ ಮೈಸೂರು ದಸರಾ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ನಾಡಿದ್ದು 21ರಿಂದ 25ರವರೆಗೂ ನಮ್ಮ ಕ್ರೀಡಾಕೂಟಗಳು, ದಸರಾ ಕ್ರೀಡಾಕೂಟ ಏನ್ ನಡೀತದೆ, ಅಲ್ಲಿಗೆ ನಾವು ಈ ಮೂರು ಕ್ರೀಡೆಗಳಲ್ಲಿ ವಿಜೇತರನ್ನ ಆಯ್ಕೆ ಮಾಡಿ ರಾಜ್ಯ ಮಟ್ಟದ ದಸರಾ ಕ್ರೀಡಾಕೂಟಕ್ಕೆ ನಾವು ಅವ್ರನ್ನ ಕಳಿಸ್ಕೊಡ್ತೀವಿ.
ಬರ್ಲಾಕ್ಷನ್ ಜಿಲ್ಲಾ ಮಟ್ಟ ಆಡ್ಕೇಸಿಂದ ಈಗ
ಕುಸ್ತಿಪಟು ಪ್ರಕಾಶ್ ವಿಭಾಗ ಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದು ಸೆಮಿಫೈನಲ್ ಹಂತ ತಲುಪಿರುವುದಾಗಿ ಹೇಳಿದರು.
ಒಂದ್ ಮ್ಯಾಚ್ ಆಡಿದ್ರೆ ಸೀದಾ ಮೈಸೂರು ಆಡ್ಬೋದು. ಚಲೋ ರೀ, ಚಲೋ ಆಡೋ ಮುಂದೆ ಸ್ವಲ್ಪ ಆಡ್ಬೋದು ಅಂತ ಹೇಳ್ಬೋದು.
ಜನಪ್ರತಿನಿಧಿಗಳು ಇನ್ನಷ್ಟು ಇಂಥ
ನೆಟ್ಬಾಲ್ ಕ್ರೀಡಾಪಟು ಮಂಜುನಾಥ್ ಗೊಂಡಬಾಳ ಕ್ರೀಡೆಗಳನ್ನು ಹೆಚ್ಚು ಆಯೋಜಿಸುವ ಮೂಲಕ ಕ್ರೀಡಾಪಟುಗಳಿಗೆ ಉತ್ತೇಜನ ನೀಡಬೇಕು ಎಂದು ತಿಳಿಸಿದರು.
ನೆರವು ನೀಡುವಂತದ್ದು, ತರಬೇತಿ ಕೊಡುವಂತದ್ದು ಕೆಲಸಗಳು ಇಲಾಖೆಯಿಂದ ಆಗಬೇಕು ಅನ್ನುವಂತ ಮನವಿಯನ್ನು ಮಾಡ್ಕೊಳ್ತಾ ಇವತ್ತು ಈ ಒಂದು ಆಟದಲ್ಲಿ ಭಾಗವಹಿಸಿ ಬಹಳ ಖುಷಿ ಆಗ್ತಾ ಇದೆ, ಗೆಲ್ಲುವ ವಿಶ್ವಾಸದಲ್ಲಿ ಇದ್ದೇವೆ.
ಇಲ್ಲಿ ಬಂದು ಸೆಕೆಂಡ್
ಕುಸ್ತಿಪಟು ಭೀಮರಾಯ ವಿಭಾಗ ಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ಎರಡನೇ ಸ್ಥಾನ ಪಡೆದಿದ್ದು ರಾಜ್ಯ ಮಟ್ಟದ ಮೈಸೂರು ದಸರಾ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುವುದಾಗಿ ಹೇಳಿದರು.
ಆಡ್ಬೇಕಂತ ಇದು ಮಾಡಿದ್ವಿ. ನಮ್ದು ಫಸ್ಟ್ ಎಲ್ಲ ಅದರಲ್ಲಿ ಈಗ ಸೆಕೆಂಡ್ ಪ್ಲೇಸ್ ಆಗಿದೆ. ಓಡರ್ ಫಸ್ಟ್ ಬಿದಿರು ಸೆಕೆಂಡ್ ಆಗಿದೆ. ನಾವು ದಸರಾಕ್ಕೆ ಹೋಗಕ್ಕೆ ಅವಕಾಶ ನಮ್ಗಾಗಿದೆ.